ಏನೋ ಹಿಂಗ್ ಕಿತ್ತು ತೋರಿಸ್ತಾ ಇದ್ದ. ಆ ತಲೆಯಲ್ಲಿ ಕೂರ್ಲಿಲ್ಲ, ಅದೇನು ನಾಟಿ ಮಾಡ್ಕೊಂಡಿರೋದಲ್ಲ. ಆ ತಲೆಯಲ್ಲಿ ಕೂರ್ಲೆಲ್ಲ ಹೋಗ್ಬಿಟ್ಟಿತ್ತು. ಅದನ್ನೇ ನಾಟಿ ಮಾಡ್ಸವನಂತೆ, ಅದೇನು ಕಿತ್ತರೆ ಮತ್ತೆ ಬರಲ್ಲ ಅದು. ಕಿತ್ತಿಂಗ್ ವರ ಏನೋ ಬಿಸಾಕೋದಂತೆ. ನೀನ್ ಹೇಳಿದ್ಯಲ್ಲ, ಏ ಬತ್ತೀನಿ ನಂಜೇಗೌಡ ಲೇ ಲೇ ಲೇ, ನಾನು ಲೇ ಅನ್ನಲ್ಲಪ್ಪ, ಅನ್ನೋದೇ ಇಲ್ಲ. ಸನ್ಮಾನ್ಯ ಮಾಜಿ ಶಾಸಕರಾದ ಮಂಜುನಾಥ್ ಗೌಡ್ರೆ, ಏ ನೀನ್ ಬಂದಾಗೆಲ್ಲ ಇದೇ ಭಾಷೆ ಮಾತಾಡ್ಬೇಕು, ಲೇ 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 ನಂಜೇಗೌಡ ಲೇ ನಂಜೇಗೌಡ ಅಂತ. ನನ್ನ ಕುಟುಂಬನೂ ಗ್ಯಾಪ್ ಮಾಡ್ಕೊಬೇಕು. ನಮ್ಮಮ್ಮ ನಮ್ಮಪ್ಪ ಶಾಪ ತೆಗಿಬಿಡ್ತದ ಬಿಡು. ಮೊದ್ಲು ಆನೆಪುರ ಹನುಮಂತಣ್ಣಗೆ ನಮ್ಮ ಮನೆಯಲ್ಲಿ ನಾನು ಬಿಜೆಪಿ ಬಿಟ್ಟು JDS ಬಿಟ್ಟಿದ್ದು ಯಾಕೆ ಗೊತ್ತಾ? MLC election ವಿಷಯದಲ್ಲಿ ನಮ್ಮ ಮನೇಲಿ ಮಾತುಕತೆ ಮಾಡ್ತಾರೆ. ಬನಹಳ್ಳಿ ಮುಚ್ಚಾಮಗೂಡ ಇರ್ತಾನೆ, ಪಾಪಣ್ಣ ಇರ್ತಾನೆ, ನಮ್ಮ ಹನುಮಂತಣ್ಣ ಇರ್ತಾನೆ, ಇವ್ರು ಯಾರು ಇರ್ತಾರೆ, ಇನ್ಯಾರು ಚಂದ್ರಣ್ಣ ಇರ್ತ, ಚಂದ್ರಣ್ಣ ಇಲ್ಲ ಅವತ್ತು. ಇವರೆಲ್ಲ ಏನ್ ಮಾಡ್ತಾರೆ, MLC seat ನಂಜೇಗೌಡರಿಗೆ ಕೊಡ್ಬೇಕಪ್ಪ ಅಂತೇಳಿ ನಮ್ಮ ಮನೇಲಿ 7 ಗಂಟೆಯಲ್ಲಿ ಮಾತುಕತೆ ಕೂತ್ಕೊಂಡಾಗ, ಅಣ್ಣ ನೀನು ಕೊಡಗು ಟಿಕೆಟ್ ಆಗಿಬಿಟ್ಟಿದ್ದೆ ಅಣ್ಣ, ಕೊಡಿಸ್ಬಿಟ್ಟಿದ್ದು ನಾನು ಯಾಮಾರಿಸ್ತಾನೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಯಾರಿಗೆ? ಮನೋಹರ್ಗೆ. ಇವ್ರೇನ್ ಮಾಡ್ತಾರೆ, ಹನುಮಂತಣ್ಣ ಇಲ್ಲಪ್ಪ ನಮ್ ಕಲಾಂಗೆಲ್ಲ ಬೇಕಾಗಿಲ್ಲ ಪಾಪ, ಯಪ್ಪ ಕರ್ಕೊಂಬಂದು ನಮ್ಮನ್ನೆಲ್ಲ ಯಾಮಾರಿಸ್ಬಿಟ್ಟಿದೆ ಹನುಮಂತಣ್ಣೆ. ಅಲ್ಲ ರವಿ, ಚಂದ್ರಣ್ಣ ಕೇಳ್ಕೊಂಡ್ರು, ನಮ್ಮ ಪ್ರಭಾಕರ ಕೇಳ್ಕೊಂಡ್ರು, ನಾಗರಾಜ್ ಅವ್ರು ಕೇಳ್ಕೊಂಡ್ರು, ಎಂತೆಂತ ಬುದ್ಧಿವಂತರು ಕೇಳ್ಕೊಂಡ್ರು, ಏ ಬ್ಯಾಡ್ರಿ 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 ಅಂತ. ಈ ಹನುಮಂತಣ್ಣ ಇನ್ನು ಸಂಬಂಧ ಇತ್ತು, ಇನ್ನು ಬಿಟ್ಟು ಹೋಗಂಗಿಲ್ಲ, ನಾನೇ ಮಾಡಿದೆ, ಯಪ್ಪನ ಮಾತು ಕೇಳ್ಬಿಟ್ಟೆ. ಅಲ್ಲಿ ಆಗಿದ್ದೇನಂದ್ರೆ ಸೀಟು ಇಲ್ಲ ಕೊಟ್ಟೆ ಕೊಡ್ಬೇಕಪ್ಪ ನೀನು, ಕೋಲಾರ್ಗೆ ಕೊಡ್ಬೇಕು, ನಮ್ ಕೊಡಗು ಬೇಡ ಅಂತ ಜೋರ ಮಾತಾಡ್ದೆ ಸಲಿಗೆಯಲ್ಲಿ. ನಮ್ಮ ಮನೆ ನಡೆದ ಸೀನ್ ಏನಂದ್ರೆ, ಹನುಮಂತನ ಮಗ ಇದ್ದ ಕಿರಣ್ ಅಂತ, ಅಮೇರಿಕಾದಿಂದ ಬಂದಿದ್ದ, ಅವನು ಅಲ್ಲಿ ಉಳ್ಕೊಂಡಿದ್ದ, ಅವತ್ತು ನಮ್ಮ ಮನೆಗೆ ಬಂದಿದ್ದ. ನನ್ನ ಅಳಿಯ ಅವ್ರ ಮನೆಗೆ ನಾನು ಚಿಕ್ಕ ಮಗ್ಳು ಕೊಟ್ಟಿದ್ದೀನಿ, ನಮ್ಮ ಅಳಿಯ ಕೂಡ ಅವತ್ತು ಅಲ್ಲೇ ಇದ್ದ. ತುಂಬಾ ಜನ ಅವರೇ. ಹನುಮಂತಣ್ಣ ಈ ಮಾತಂದಿದ್ದಕ್ಕೆ ಒಂದು ಭಾಷೆ ಮಾಡ್ದ, ಏಯ್ ಬಚ್ಚಲು ಕಿತ್ಕೊಳ್ಳೋ ಒಂದು ಎರಡು ಅಂತ, ಹನುಮಂತ ಥೂ ಲೋಪರ್ ನನ್ನ ಮಗನೇ, ನೀನ್ ಅಂತ ನನ್ನ ಮಗನ ಇಂಥ ನನ್ನ ಮಗನು ಅಂತ ಅವತ್ತು ಭಾಷೆ ಮಾತಾಡ್ಬಿಟ್ಟ. ಅವತ್ತು ಆ ಭಾಷೆ ಮಾತಾಡಿದ್ದಕ್ಕೆ ನಾನು ಹೇಳ್ಬಿಟ್ಟೆ, ಇವತ್ತಿಗೆ ಲಾಸ್ಟ್ ನಿನಗೂ ನನಗೆ, ನಮ್ಮ ಮನೇಲಿ ಇನ್ನು 5 ನಿಮಿಷ ನಮ್ಮ ಮನೇಲಿ ಇರ್ಬೇಡ, ಹೊರಡೋಗಿ ನಮ್ಮ ಮನೆಯಿಂದ. ಆಸೆ ಹಣೆ ಬರಲಿಲ್ಲ, MLA ಆಗ್ಲಿಲ್ಲ ಹನುಮಂತಪ್ಪರು ಚಂದ್ರೇಗೌಡರು MLA ಆಗ್ತಾನೆ ಅಂತ ಅನ್ಕೊಂಡಿದ್ದವರು, ಅಂಥವ್ರನ್ನೇ ನಮ್ಮ ಮನೇಲಿ ನೀನು ಈ ಭಾಷೆ ಮಾತಾಡ ನಿನ್ ಜೊತೆ ಗೆಟ್ ಔಟ್ ಅಂದೆ.
5 ನಿಮಿಷ ನಮ್ಮ ಮನೇಲಿ ಇರ್ಕೂಡ್ದು ಅಂತ ಹೇಳ್ದ. ಇದೇ ಭಾಷೆಯಲ್ಲಿ ಹೇಳ್ದೆ ನಾನು. ಅವತ್ತು ಹೊರಟೋದ, ಅವತ್ತು ಹೊರಟೋದ. ಅವತ್ತು ತೀರ್ಮಾನ ಮಾಡಿದ್ವಿ, ಇನ್ನ ಇಂಥವನ ಜೊತೆಲಿ ಇರ್ಕೂಡ್ದು. ಮಾನ್ಯರು ಎಂತಂಥವ್ರು ಹೇಳಿದ್ರು ಇವ್ನು ಸರಿ ಇಲ್ಲ ಅಂತ, ನಿಜ ಆ ರೂಪ ನೋಡ್ಬಿಟ್ವಿ ಅಂತ. ಅದಾದ್ಮೇಲೆ ನಾವೇ ಹೋರಾಟ ಮಾಡಬೇಕಾಯ್ತು. ಹೋರಾಟ ಮಾಡಿದ್ವಿ, 2 ಸಾರಿ ಸೋಲ್ಸಿದ್ವಿ. ಮತ್ತೆ ನಿನ್ನ ಅದೇ ಸೇಮ್ ರಿಪೀಟು. ಆ ಒಂದೊಂದು ಭಾಷೆ ಅಲ್ಲ, ಅದೇನೇನು ಭಾಷೆ ಬಂತೋ ಎಲ್ಲ ಭಾಷೆ ನಮ್ಮ ತಾಲೂಕಲ್ಲಿ ಮನೆ ಮನೆ ನೋಡ್ತಾವ್ರಪ್ಪ. ದಯವಿಟ್ಟಪ್ಪ ಮಂಜುನಾಥ್ ಗೌಡ, ನೀನು ಬಂದಾಗೆಲ್ಲ ಮಾತಾಡಪ್ಪ, ಇದನ್ನು ಮುಂದುವರ್ಸು. ಇನ್ನ ಕೆಟ್ಟದಾಗ ಮಾಡ್ತಾರೆ. ನೀನು ಏನನ್ನ ಹೇಳಿದಲ್ಲ ಬಿಚ್ಚುತ್ತೀನಿ, ಆಮೇಲೆ ನಾನು ಮನೆ ಖಾಲಿ ಮಾಡಿಸ್ತೀನಿ ಅವನ್ನ, ಅವನ್ ನಂಜೇಗೌಡನ್ನ, ಅವನ್ನ ನಂಜೇಗೌಡನ್ನ, ಅವನು ವೈಟ್ ಫೀಲ್ಡ್ಗೆ ಹೋಗ್ಬಿಡ್ಬೇಕಂತೆ, ಬೆಂಗಳೂರಿಗೆ ಊರು ಬಿಟ್ಬಿಟ್ಟು ಓಡೇ ಬಿಡ್ಬೇಕಂತೆ. ನಾನು ಇವ್ನಿಗೆ ದಿಗ್ಲಿ ಬಿತ್ತು ಕಲ್ಯಾಣ ನಾಗರಿಕ. ಏ ಮಾಲೂರಲ್ಲಿ 30-40 ಸೈಟ್ ಇಲ್ಲ ಯಾ ನನಗೆ. ಬೆಂಗಳೂರಾಗ ಮಕ್ಕಳು ಬಾಡಿಗೆ ಮಡಿಗೆ ಮಾಡ್ಕೊಂಡಿರೋದು ಅದು ಗೊತ್ತಿಲ್ಲ ನಿನಗೆ. ನಿನ್ನಂಗೆ ಅಕ್ರಮವಾಗಿ ಬ್ಲಾಕ್ ಮೇಲ್ ಮಾಡಿ ರೋಪ್ ಹಾಕಿ ಜಾಸ್ತಿ ಮಾಡಿಲ್ಲ ನಾನು. ಕಷ್ಟಪಟ್ಟು ನಾನು ನನ್ನ ಕುಟುಂಬ ಒಂದು ಅಷ್ಟೋ ಇಷ್ಟೋ ಬದುಕಕ್ಕೆ ಆಸ್ತಿ ಮಾಡ್ಕೊಂಡಿದ್ದೀವಿ. ಅಷ್ಟು ಬಿಟ್ರೆ ಬೋಗಸ್ಸು ಮತ್ತು ಬ್ಲಾಕ್ ಮೇಲ್ಲು, ರೌಡಿ ಜಾಮು ಇವೆಲ್ಲ ನಮ್ಮ ಹತ್ರ ಇಲ್ಲ, ನಮ್ಮ ಮನೆಯಲ್ಲೂ ಇಲ್ಲ, ನಮ್ಮ ಹತ್ರ ಇಲ್ಲ. ನಿನ್ನ ಕೈಯಾಗ ಮಾಲೂರು ತಾಲೂಕಲ್ಲಿ ನಾನು ಹುಟ್ಟಿದ್ದೀನಿ, ಮಾಲೂರು ತಾಲೂಕಲ್ಲಿ ನನ್ನ ಬೆಳೆಸವರಪ್ಪ. 86ನೇ ಇಸ್ವಿಯಿಂದ ಮಾಲೂರು ತಾಲೂಕಿನ ಜನ ನನ್ನ ಬೆಳೆಸಿರೋದು. ಹೌದಪ್ಪ, ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ ನಾನು. 86ರಿಂದ ಮಾಲೂರು ತಾಲೂಕಲ್ಲಿ ನನ್ನ ಜನ ಬೆಳೆಸಿರೋದಲ್ಲೇನ್ರಿ? ನಿನ್ನ ಕರ್ಕೊಂಬಂದು ನಾವು MLA ಮಾಡಿದ್ವಿ, ನೀನು ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿಲ್ಲ. ನೀನು ನಿನ್ನ ಹೆಸರು ಇಟ್ಕೊಂಡು ಏನೂ ಆಗಿಲ್ಲ. ನಾನಲ್ಲ, ನಮ್ಮ ಕಾರ್ಯಕರ್ತ ಯಾರು ಕೂಡ ಆಗಿಲ್ಲ. ನನ್ನ ನೀನು ಮಾಲೂರು ತಾಲೂಕಲ್ಲಿ ಮನೆ ಖಾಲಿ ಮಾಡ್ಸಕ್ ನಿನ್ ಕೈ ಆಗ್ತದ? ನಿನ್ ತಲೆ ಬರ್ತದ? ನಿನ್ ತಲೆಗೆ ಬರ್ತಿಲ್ಲ. ನಮ್ಮ ತಾತನವ್ರು ಜೋಡಿದಾರ ಮಾಲೂರು ತಾಲೂಕಲ್ಲಿ, ಆಸ್ತಿ ಅದೇ, ಮನೆ ಅದೇ, ನನ್ನ ತಾಲೂಕಿನ ಜನ ಅವರೇ. ನಿನ್ನ ಪದ ಕೋಡಳ್ಳಿಯಲ್ಲಿ ಹೆಂಗೆಂಗ್ ಬದುಕ್ತೆ, ಹೆಂಗೆಂಗ್ ಆಯ್ತು, ಹೆಂಗೆಂಗ್ ಸೃಷ್ಟಿ ಆಯ್ತು, ಅದೆಲ್ಲ ಇತಿಹಾಸ ಅದೇ, ನಾ ಹೇಳ್ತೀನಿ ಮತ್ತೆ.